ನೃತ್ಯ, ಸಂಗೀತ ಕಲೆಗಳಿಂದ ಮಕ್ಕಳಿಗೆ ಹಲವಾರು ರೀತಿಯ ಉಪಯೋಗಗಳಿವೆ. ನೃತ್ಯ, ಸಂಗೀತ ಕಲೆಗಳು ನಮ್ಮ ಭಾರತದ ಬೆನ್ನೆಲುಬು ಮತ್ತು ನಮ್ಮ ಸಂಸ್ಕೃತಿ. ಇವುಗಳನ್ನು ಕಾಪಾಡುವಂಥ ಜವಾಬ್ದಾರಿ ಪೋಷಕರ ಮೇಲಿದೆ ಎಂದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸಿಲಿಕಾನ್ ಸಿಟಿ ಆಸ್ಪತ್ರೆಯ ನ್ಯೂರೋ ಸರ್ಜನ್ ಡಾಕ್ಟರ್ ಸುಪ್ರೀತ್ CS ರವರು ತಿಳಿಸಿದರು. ಶ್ರೀ ಸಾಯಿ ಕಲಾನಿಕೇತನ ಸ್ಥಾಪನೆಯಾಗಿ 38 ವರ್ಷಗಳು ಪೂರೈಸಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಸಾಯಿ ಕಲಾನಿಕೇತನ ವತಿಯಿಂದ ಹಮ್ಮಿಕೊಂಡಿದ್ದ ನಾಟ್ಯ ಸೌರಭ ಭರತನಾಟ್ಯ ಜಾನಪದ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸಿಲಿಕಾನ್ ಸಿಟಿ ಆಸ್ಪತ್ರೆಯ ನ್ಯೂರೋ ಸರ್ಜನ್ ಡಾಕ್ಟರ್ ಸುಪ್ರೀತ್ CS ಮತ್ತಿತರರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ಡಾಕ್ಟರ್ ಸುಪ್ರೀತ್ ಮಾತನಾಡಿ, ನಮ್ಮ ಮಕ್ಕಳು ದೇಶದ ಭವಿಷ್ಯ. ನೃತ್ಯ, ಸಂಗೀತ ಕಲೆಗಳನ್ನು ಮಕ್ಕಳು ಕಲಿಯುವುದರಿಂದ ಅವರ ಜ್ಞಾನ ಮತ್ತಷ್ಟು ವೃದ್ಧಿಯಾಗುವುದರ ಜೊತೆಗೆ ಇದರಿಂದ ಮಕ್ಕಳಿಗೆ ಹಲವಾರು ರೀತಿಯ ಅನುಕೂಲಗಳಿದ್ದು, ಮಕ್ಕಳು ನಮ್ಮ ಭಾರತದ ಬೆನ್ನೆಲುಬು ಮತ್ತು ನಮ್ಮ ಸಂಸ್ಕೃತಿ. ನಮ್ಮ ಪ್ರಾಚೀನ ಕಾಲದ ಜಾನಪದ ನೃತ್ಯ, ಭರತನಾಟ್ಯ ಮತ್ತಿತರ ಕಲೆಗಳು ಉಳಿಯಬೇಕೆಂದರೆ ಪೋಷಕರು ತಮ್ಮ ಮಕ್ಕಳ ಉತ್ತಮ ಜ್ಞಾನ ಹಾಗೂ ಲವಲವಿಕೆಯಿಂದ ಇರಬೇಕಾದರೆ ತಮ್ಮ ಮಕ್ಕಳನ್ನು ಭರತನಾಟ್ಯದಂಥ ನೃತ್ಯಗಳಿಗೆ ಸೇರಿಸಿ ಆ ಮಕ್ಕಳಿಗೆ ಎಲ್ಲ ರೀತಿಯ ಸಹಕಾರ, ನೆರವು ನೀಡಬೇಕೆಂದು ಪೋಷಕರಿಗೆ ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ಹಲವು ಸಾಂಸ್ಕೃತಿಕ ಹಾಗೂ ಭರತನಾಟ್ಯ ಕಾರ್ಯಕ್ರಮಗಳು ಮೂಡಿಬಂದವು. ಈ ಸಂದರ್ಭದಲ್ಲಿ ಸ್ತ್ರೀ ಮತ್ತು ಪ್ರಸೂತಿ ತಜ್ಞ ಡಾಕ್ಟರ್ ಪವಿತ್ರ, ಶ್ರೀ ಸಾಯಿ ಕಲಾನಿಕೇತನ ಸಂಸ್ಥೆಯ ಅಧ್ಯಕ್ಷ ಜಾನಕಿರಾಮ್, ನಿರ್ದೇಶಕಿ ಭಾಮಾಮಣಿ ಸೇರಿದಂತೆ ಮಕ್ಕಳ ಪೋಷಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಎಲ್ಲ ಗುರು ಹಿರಿಯರು, ತಂದೆ ತಾಯಿಯರು ಹಾಗೂ ಇಲ್ಲಿನ ಮಕ್ಕಳಿಗೆ ನನ್ನ ನಮನಗಳು. ಶ್ರೀ ಸಾಯಿ ಕಲಾನಿಕೇತನ ನಾಟ್ಯ ಸೌರಭ ಈ 38ನೇ ವಾರ್ಷಿಕೋತ್ಸವಕ್ಕೆ ನನ್ನನ್ನು ಇಲ್ಲಿ ಅತಿಥಿಯಾಗಿ ಕರೆದಿದ್ದಕ್ಕೆ ಹೃತ್ಪೂರ್ವಕ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅಧ್ಯಕ್ಷರಾದಂಥ ಎನ್ ಜಾನಕಿರಾಮ್ ಸರ್ ಅವರು, ಶ್ರೀಮತಿ ಎಸ್.ಕೆ. ಭಾಮಾಮಣಿ ಅವರಿಗೆ ನನ್ನ ಧನ್ಯವಾದಗಳು. ಸೊ ಇಲ್ಲಿ ನಾನೇನು ಜಾಸ್ತಿ ಮಾತಾಡ್ಲಿಕ್ಕೆ ಅಂತಿಲ್ಲ, ಇಲ್ಲೆಲ್ಲ ಯಂಗ್ ಪೇರೆಂಟ್ಸ್ ಇದ್ದೀರಾ. ಸೊ ನಾವು ಬೆಂಗಳೂರಲ್ಲಿ, ನಾನು ಬೆಳೆದಿದ್ದು ಅಳಿಕೆ. ಅಳಿಕೆ ಅನ್ನೋದು ನನಗೆ ನೀವು ಎಲ್ಲೇ ತೆಗೆದು ನೋಡ್ಬೋದು. ಇವತ್ತು ಯಾವುದೇ PUCಲಿ ಫಸ್ಟ್ 10th rank ಒಳಗಡೆ ಎರಡರಿಂದ ಮೂರನೇ ರ್ಯಾಂಕ್ ಅಳಿಕೆ ಬಂದಿರ್ತದೆ, ಮಂಗಳೂರು. ಸೊ ಅಲ್ಲಿ ಒಂದು ಪ್ರೋಟೋಕಾಲ್ ಇತ್ತು. ನಾವು ಓದ್ತಾ ಇದ್ದಿದ್ದು ಬರೀ ಒಂದು ದಿನದಲ್ಲಿ 2 ಗಂಟೆ ಮಾತ್ರ. ಬೆಳಿಗ್ಗೆ 5 ಗಂಟೆಗೆ ಎದ್ರೆ 5ರಿಂದ 6 ಪ್ರೇಯರ್ ಮತ್ತು ಯೋಗಾಸನ ಇರ್ತಾ ಇತ್ತು. 9 ಗಂಟೆಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ಮಧ್ಯದಲ್ಲಿ 2 ಗಂಟೆ ಓದೋದು ಬಿಟ್ರೆ ಮಿಕ್ಕಿದ್ದು 4 ಗಂಟೆ ಆದ್ಮೇಲೆ ಕಂಪಲ್ಸರಿ 1ರಿಂದ 2 ಗಂಟೆವರೆಗೂ ಸ್ಪೋರ್ಟ್ಸು, ಇಲ್ಲ ಅಂದ್ರೆ ಯಾವುದಾದ್ರು ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಬೇಕು. ಮತ್ತೆ 7ರಿಂದ 8 ಗಂಟೆ, 8:30ಗೆ ಓದೋಕೆ ಶುರು ಮಾಡಿದ್ರೆ 9:30ಗೆಲ್ಲ ಕಂಪಲ್ಸರಿ ಲೈಟ್ ಆಫ್ ಮಾಡಿ ಮಲ್ಕೋಬೇಕು. ಸೊ ನಮ್ದು ಇಡೀ ದಿನದಲ್ಲಿ ಎಕ್ಸಾಮ್ ಹಿಂದಿನ ದಿನ ಆಗಿರ್ಬೋದು, ಇಲ್ಲ ಮತ್ತೊಂದು ದಿನ ಆಗಿರ್ಬೋದು, 2ರಿಂದ 2.5 ಗಂಟೆ ಮಾತ್ರ ಓದ್ತಾ ಇದ್ದೀವಿ. ಇದನ್ನ ಯಾಕೆ ಸ್ಟ್ರೆಸ್ ಮಾಡ್ತಾ ಇದ್ದೀವಿ ಅಂದ್ರೆ, ಇವತ್ತು ಈ ಕಾರ್ಯಕ್ರಮ ನೋಡಿ, ಅಂದ್ರೆ ಈ ತರ ಪ್ರೋತ್ಸಾಹ ಮಾಡತಕ್ಕಂಥ ಪೇರೆಂಟ್ಸು ತುಂಬಾ ಕಮ್ಮಿ ಇದ್ದಾರೆ. ನಾನೊಬ್ಬ ನ್ಯೂರೋ ಸರ್ಜನ್ ಆಗಿ, ಸಿಲಿಕಾನ್ ಸಿಟಿ ಆಸ್ಪತ್ರೆ ಡೈರೆಕ್ಟರ್ ಆಗಿ, ತುಂಬಾ ಜನ ಬರ್ತಾರೆ ನನ್ನ ಹತ್ರ ಪೇರೆಂಟ್ಸ್ ಇವತ್ತಿಗೆ, "ಸರ್, ನನ್ನ ಮಗು ಕಾನ್ಸಂಟ್ರೇಟ್ ಮಾಡೋದಿಲ್ಲ, ನನ್ನ ಮಗುಗೆ ಕಾನ್ಸಂಟ್ರೇಷನ್ ಇಲ್ಲ, ಮೆಮೊರಿ ಇಲ್ಲ." ಆ ಥರದ್ದು ಏನೂ ಇಲ್ಲ. ಇವತ್ತು ಪ್ರಾಬ್ಲಮ್ ಏನಾಗ್ತಿದೆ ಅಂದ್ರೆ, ಸೊ ಆ ಮಗು 9 ಗಂಟೆಗೆ ಸ್ಕೂಲ್ಗೆ ಹೋದ್ರೆ ಸ್ಕೂಲ್ ಒಳಗಡೆನೂ ಪಾಠ ಅಲ್ಲೇ, ಟ್ಯೂಷನ್ನು ಅಲ್ಲೇ, ಮನೆಗೆ ಬರುವೊತ್ತಿಗೆ 9ರಿಂದ 9:30 ಆಗ್ತದೆ. 9:30ಗೆ ಬಂದ್ಮೇಲೆ ಊಟ ಮಾಡಿ ಒಂದ್ ಸ್ವಲ್ಪ ಮೊಬೈಲ್ ನೋಡಿ ಮಲ್ಕೊಂತಾರೆ. ಸೊ ನಾವು ನನ್ನ ಹತ್ರ ಬರ್ತಾರೆ, "ಎಷ್ಟು ಗಂಟೆ ಆಟ ಆಡಕ್ ಬಿಡ್ತೀರಿ, ಇಲ್ಲ ಯಾವ್ದ್ರಲ್ಲಾದ್ರು ಸೇರಿಸಿದ್ದೀರಾ?" ಅಂತ ಕೇಳಿದ್ರೆ, "ಇಲ್ಲ ಸರ್, 10ನೇ ಕ್ಲಾಸು, PUC, ಅವ್ರು ಏನ್ 8 ಗಂಟೆ 10 ಗಂಟೆ ಓದ್ಬೇಕಾಗ್ತದೆ" ಅಂತ. ಸೊ ನಮ್ಗೆ ಹೇಳ್ಕೊಟ್ಟಿದ್ದು ಇಲ್ಲಿ ಎಜುಕೇಶನ್ ಅಂದ್ರೆ ಬರೀ ಸ್ಟಡೀಸ್ ಮಾತ್ರ ಅಲ್ಲ. ಎಜುಕೇಶನ್ ಅಂದ್ರೆ ಒಂದು ಸ್ಟಡೀಸು, ಅದ್ರ ಜೊತೆಗೆ ಸಂಸ್ಕಾರ. ಸೊ ಅದನ್ನ ಪ್ರೋತ್ಸಾಹಿಸ್ಲಿಕ್ಕೋಸ್ಕರ ಬರುವಂಥದ್ದು ಕಲೆ. ಸೊ ಸಂಸ್ಕಾರ ಇವತ್ತು ತುಂಬಾ ಅಂದ್ರೆ ಇವತ್ತು ಮಾಧ್ಯಮಗಳಲ್ಲಿ ನೋಡ್ಬೋದು, ಎಲ್ಲ ಕಡೆ ನೋಡ್ಬೋದು. ಇವತ್ತು ಒಂದು ಯಂಗ್ ಕಪಲ್ಸ್ ಆಗಿರ್ಬೋದು, ಮಕ್ಕಳು ಬೆಳೀತಾ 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 ತಂದೆ ತಾಯಿ ಮಾತು ಕೇಳೋದಿಲ್ಲ ಅಂತ ಹೇಳ್ತೀವಿ. ಇದಕ್ಕೆಲ್ಲ ಮುಖ್ಯ ಬಂದು ನಾವು ತಗೊಂಡೋಗ್ತಿರ್ತಕ್ಕಂತಹ ದಾರಿ. ಸೊ ಹೆಚ್ಚಿಗೆ ಹೇಳಕ್ ಬಯಸೋದಿಲ್ಲ. ಸೊ ಈ ಕಾರ್ಯಕ್ರಮಗಳು ಅವ್ರಿಗೆ ಒಂದು ಕಾನ್ಸಂಟ್ರೇಷನ್, ಸೋಷಿಯಲ್ ಫಿಯರ್ ಹೋಗಿಸಿ ಜನರನ್ನ ಫೇಸ್ ಮಾಡ್ತಕ್ಕಂಥದ್ದು ಎಲ್ಲ ಕಲಿಸ್ತದೆ. ಸೊ ಎಜುಕೇಶನ್ ಅಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ನಮ್ಮ ಮಕ್ಕಳುಗಳು ಬರೀ ಓದ್ತಾರೆ, ನಾಳೆ ದಿನ ಹೊರಗಡೆ ಬಂದು ಯಾರು ಮಾತಾಡ್ಸಿದ್ರೆ ಭಯ ಬೀಳ್ತಾರೆ, ಇಲ್ಲ ತಂದೆ ತಾಯಿ ಎರಡು ಜೋರಾಗಿ ಆಡಿದ್ರೆ, ಇಲ್ಲ, ನಾನು ಸೂಸೈಡ್ ಮಾಡ್ಕೊಂತೀನಿ. ತುಂಬಾ ಜನ ಬರ್ತಾರೆ ನನ್ನ ಹತ್ರ, ಸರ್, ನನ್ನ ಮಗಳು ಬ್ಲ್ಯಾಕ್ ಮೇಲ್ ಮಾಡ್ತಾಳೆ, ನನ್ನ ಮಗ ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಸೊ ಇವೆಲ್ಲ ನಾನು ಮುಂಚೆ ನಾನು ನ್ಯೂರೋ ಸರ್ಜನ್ ಆಗಿದ್ದಾಗ ನಾನು ನೋಡ್ತಿದ್ದೀವಿ ಅಲ್ಲಿ ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ಸ್ ಒಂದು 50-60 ವರ್ಷ ಆದ್ಮೇಲೆ. ಈಗ ಬರೀ ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸ್ ಮಕ್ಕಳನ್ನ ಕರ್ಕೊಂಡ್ ಬರ್ತಾರೆ. ಸೊ ಇದಕ್ಕೆಲ್ಲ ಕಾರಣ ಆಗ್ತಿರೋದು ನಾವು ಕರ್ಕೊಂಡು ಹೋಗ್ತಿರ್ತಕ್ಕಂಥ ದಾರಿ. ಬಟ್ ಇಲ್ಲಿಗೆ ಬಂದ್ಮೇಲೆ ನನ್ನ ಸ್ಕೂಲ್ ಡೇಸ್ ಜ್ಞಾಪಕ ಆಯಿತು, ತುಂಬಾ ಸಂತೋಷ ಆಗ್ತಿದೆ. ಸೊ ಈ ತರ ಕಾರ್ಯಕ್ರಮಗಳು, ಈ ತರ ನಾವೇನು ಭರತನಾಟ್ಯ ನಮ್ಮ ದೇಶದ ಒಂದು ಸಂಸ್ಕೃತಿ. ಇದರಿಂದ ನೋಡಿ, ನಾನು ನ್ಯೂರೋ ಸರ್ಜನ್ ಆಗಿ ಹೇಳ್ತೀನಿ, ನಾವು ಆಪರೇಟ್ ಮಾಡ್ಬೇಕಾದ್ರೆ ಹ್ಯಾಂಡ್ I coordination ಬೇಕಾಗ್ತದೆ. ಸೊ ನಾನು ಮೈಕ್ರೋಸ್ಕೋಪ್ ಅಲ್ಲಿ ಆಪರೇಟ್ ಮಾಡ್ತಿದ್ರೆ ಕಣ್ಣಲ್ಲಿ ಮೈಕ್ರೋಸ್ಕೋಪ್ ಅಲ್ಲಿ ನೋಡ್ತಿರ್ತೀವಿ, ಹ್ಯಾಂಡ್ ಕೆಳಗಡೆ ಆಪರೇಟ್ ಮಾಡ್ತಿರ್ತೀವಿ. ಸೇಮ್ ಥಿಂಗ್ ಇವತ್ತು when they were dancing ನಾನು ಅಬ್ಸರ್ವ್ ಮಾಡ್ತಿದ್ದೆ, ಆ ಹ್ಯಾಂಡ್ I coordination, ಆ ಕಾನ್ಸಂಟ್ರೇಷನ್, ಆ balance. So this all helps in personality development. ನೀವು ಮಾಡಿ, I am really grateful. ನಂಗೆ ತುಂಬಾ ಸಂತೋಷ ಆಗ್ತಿದೆ. ನಾನು ನನ್ನ ಮಗಂದೇ ಸ್ಕೂಲ್ ಡೇಗೆ ಹೋಗ್ತೀನಿ, ಬರೀ ಆ ಡ್ಯಾನ್ಸು, ಈ ಡ್ಯಾನ್ಸು. ಸೊ ಈ ಥರದಕ್ಕೆ ಎಂಕರೇಜ್ ಮಾಡೋರು ತುಂಬಾ ಕಮ್ಮಿ ಇದ್ದಾರೆ. I really congratulate. ಈ ತರ ಎಂಕರೇಜ್ ಮಾಡಿ ಮಕ್ಕಳಿಗೆ ಸಂಸ್ಕೃತಿನ ಕಲಿಸ್ಕೊಡಿ. ನಾನು ತುಂಬಾ ಚಿಕ್ಕವನು, ಬಟ್ 100% ಇದು ನಮಗೆ ಮುಂದಕ್ಕೆ ಫೆಚ್ ಮಾಡ್ತದೆ. Thank you.
ASR family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಿಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 7090936942.